ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ಕಲಬುರಗಿ ಜಿಲ್ಲೆಯ ಹಾಗರಗಾ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರು, ಗ್ರಾಮದ ಮುಖಂಡರ ಸಮ್ಮುಖದಲ್ಲಿ SDMC ಸಮಿತಿ ರಚನೆ ಮಾಡಲು ಸಭೆ ಜರುಗಿತು. ಈ ಸಭೆಯಲ್ಲಿ ಶಾಲೆಯ ಮಕ್ಕಳು, ಹದಿನೆಂಟು ಪಾಲಕರನ್ನ SDMC ಸಮಿತಿ ಸದಸ್ಯರನ್ನಾಗಿ ನೇಮಕ ಮಾಡಿದ್ರು. ತದನಂತರ SDMC ಸಮಿತಿಯ ನೂತನ ಅಧ್ಯಕ್ಷರಾಗಿ ಲಲಿತ ಗಂಡ ಮಲ್ಲಿಕಾರ್ಜುನ್, ಉಪಾಧ್ಯಕ್ಷರಾಗಿ ರಾಜಶ್ರೀ ಗಂಡ ಜಗದೀಶ್ ಇವರನ್ನ ಆಯ್ಕೆ ಮಾಡಲಾಯಿತು. ವರದಿ Vittal M A Pujari, news twenty six Kannada, Kalaburagi.
ಇವತ್ತಿನ ತಾರೀಕು ಹಾಗರಗಾ ಗ್ರಾಮ ಪಂಚಾಯತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗರಗಾ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಡಿ ಎಮ್ ಸಿ ರಚನೆಯಾಗಿ ಗ್ರಾಮ ಪಂಚಾಯತ್ ವತಿಯಿಂದ ನಾನು ಈ ಸಲ ಇಲ್ಲಿ ಭಾಗಿಯಾಗಿದ್ದೀನಿ. ಆದ ಕಾರಣ ಸದಾ ಎಲ್ಲ ಗ್ರಾಮಸ್ಥರು ಮತ್ತು ಪಾಲಕರು, ಪೋಷಕರು ಎಲ್ಲರೂ ಒಗ್ಗೂಡಿಸಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಐದನೇ ಸಾಲಿಂದ ಶಾಲಾ ಸುಧಾರಣಾ ಸಮಿತಿ ಅಂತೇಳಿ ಒಂದು ರಚನೆ ಮಾಡಿದೆವು. ಆ ರಚನೆ ಎಲ್ಲ ಸದಸ್ಯರು ಮತ್ತು ಪೋಷಕರು ಸಹಮತದಿಂದ ಯಾವುದೇ ಅಡೆತಡೆ ಆಗಲಾರ್ದೆ ಮತ್ತು ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸರ್ವ ಸದಸ್ಯರನ್ನು ಆಯ್ಕೆಯಾಗಿದ್ದಾರೆ. ಅದಕ್ಕೆ ಅಧ್ಯಕ್ಷರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೇವಪ್ಪ ಅಂತಂದ್ರೆ, ಶಾಲಾ ಸುಧಾರಣಾ ಸಮಿತಿ ಅಂದ್ರೆ ಸೊ ಇಲ್ಲಿ ಶಾಲೆದಾಗ ಏನೋ ರಾಜಕೀಯ ಮಾಡೋಂಥದ್ದಲ್ಲ. ನೀವು ಏನೇ ಇರಬೇಕು, ಮಕ್ಕಳ ಭವಿಷ್ಯ, ಮಕ್ಕಳ ಭವಿಷ್ಯನೇ ಮೇನ್ ಇಂಪಾರ್ಟೆಂಟ್. ನೀವು ಮುಂಜಾನೆ ಡೈಲಿ ಬರಬೇಕು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಬಂದು ಇಲ್ಲೇನು ಶಾಲಿದಾಗ ಏನು ನಡೀತದ, ಏನು ಊಟ ಮಾಡ್ಲಕತ್ತಾರ, ಅಡುಗೆ ಸರಿಯಾಗಿ ಮಾಡ್ಲತ್ತಾರಿಲ್ಲ, ಟೀಚರ್ ಬರ್ತಾ ಇದ್ದಾರಲ್ಲ, ಯಾವ ಯಾವ ಕ್ಲಾಸ್ ನಡೆದಾವ, ಯಾವ ಕ್ಲಾಸ್ ನಡೆದಿಲ್ಲ, ಯಾವ ಟೆಸ್ಟ್ನಾಗ ಏನು ಮಕ್ಕಳು ಪರ್ಸೆಂಟೇಜ್ ತೊಗೊಲತ್ತಾರ, ಯಾವ ಟೆಸ್ಟಿಗೆ ತೊಗೊಂಬಲಾಗ್ಯಾರ, ಅದೆಲ್ಲ ಚೆಕ್ ಮಾಡೋಂಥದ್ದು, ಶಾಲೆ ನಡ್ಸ್ಕೊಂಡು ಹೋಗೋದಂಥದ್ದು ಶಾಲಾ ಸುಧಾರಣಾ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು. ಮತ್ತು ಶಾಲೆಗೆ ಏನೇ ಆಗು ಹೋಗುಗಳಿದ್ರು ಅದಕ್ಕೆ ಏನಾದ್ರು ನಿಮಗೆ ಏನು ಬೇಕಾದ್ರೂ ನಾವು ಗ್ರಾಮ ಪಂಚಾಯತ್ ಸದಸ್ಯರು ನಮ್ಮ ನಾವೆಲ್ಲರೂ ಬದ್ದಿರ್ತೇವೆ. ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರು ಬದ್ದಿರ್ತೇವೆ ನಾವು. ಅದಕ್ಕೆ ಒಣ ಅಧ್ಯಕ್ಷರು ಮಾಡಿ ನಿಮಗೆ ಬಿಡಲ್ಲ. ನಿಮ್ದು ಯಾವುದೇ ಸರ್ಕಾರ ಅನುದಾನ ಇದ್ರು ಅದಕ್ಕೆ ಬಂದು ನಮ್ಗೆ ಕೇಳಿದ್ರು ನಾವು ನಿಮ್ಗೆ ಏನು ಕೈಲಾದಷ್ಟು ಗ್ರಾಮ ಪಂಚಾಯತ್ನಿಂದ ಹೆಲ್ಪ್ ಮಾಡ್ತೇವೆ. ಮತ್ತು ನಿಮ್ಮ ಇಲಾಖೆಯಿಂದ K K R D B ಅದ, ಶಾಸಕರ ಅನುದಾನ ಅದ, ಎಂ ಪಿ ಅದ, ಎಮ್ ಎಲ್ ಸಿ ಅವ, ವಿಧಾನ ಪರಿಷತ್ ಭಾಳಷ್ಟು ಅವ. ಎಲ್ಲದಕ್ಕೂ ನೀವು ಏನಾದ್ರು ನಮ್ಗೆ ಕೋಪ್ರೇಷನ್ ಮಾಡಿ ನೀವು ನಮ್ಮ ಗಮನಕ್ಕೆ ತರ್ರಿ. ನಾವು ಹಗಲು ಇರುಳು ನಿಮ್ಮ ಸಂಘಟನೆ ನಾವು ಸದಾ ಈ ಶಾಲಾ ಸುಧಾರಣಾ ಸಮಿತಿ ನಾವು ಇರ್ತೇವೆ ಅಂತ ಹೇಳಿ ಇವತ್ತು ನಾ ಹೇಳಕ್ಕೆ ಬಯಸ್ತೇನೆ.
ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗರಗಾ. ಈ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾಭಿವೃದ್ಧಿ ಮೇಲುಸ್ತುವಾರಿ ಸಮಿತಿ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ರಚನೆ ಸಭೆಯನ್ನು ಮಾಡಲಾಯಿತು. ಈ ಸಭೆಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು, ಹಾಗೆ ಊರಿನ ಪ್ರಮುಖರು ಹಾಗೂ ಪಾಲಕರು, ಪೋಷಕರು ಮತ್ತು ಇಲಾಖೆ ವತಿಯಿಂದ ಬಂದಂತ ಅಧಿಕಾರಿಗಳು ಎಲ್ಲರೂ ಈ ಸಭೆಯಲ್ಲಿ ಹಾಜರಿದ್ದರು. ಈ ಸಮಿತಿ ಸರಳವಾಗಿ ಚೆನ್ನಾಗಿ ರಚನೆಗೊಂಡಿತ್ತು. ಹಾಗೆ ನಾವು ಊರಿನ ಪ್ರಮುಖರು, ಪಾಲಕರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷ ವತಿಯಿಂದ ಶಾಲಾ ಸುಧಾರಣೆಗಾಗಿ ಯಾವ ಒಂದು ಸಹಾಯ ಬೇಕಾದರೂ ಅವರು ಅವರನ್ನ ಕೇಳಿಕೊಂಡು ನಾವು ಪಡೆದುಕೊಂಡು ಈ ಶಾಲೆಯನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತೇವೆ ಎಂದು ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಜರ.
ಈಗ ಈ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.